ಅಂತ ಏನ ಹೋರಾಟಕ್ಕೆ ಕರೆದೀವಿ, ಆ ಹೋರಾಟ ನಡೆದ ಇವತ್ತಿಗೆ ಒಂಬತ್ತನೇ ದಿನ ಆಗ್ಯದ. ಇವತ್ತ ಗುರ್ಲಾಪುರ್ ಕ್ರಾಸ್ನ್ಯಾಗ ಪ್ರಾರಂಭ ಆದಂತ ಹೋರಾಟ ಇಡೀ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಆಗ್ಯದ. ಈ ಹೋರಾಟದಾಗ ನಮಗ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಒಂದು ಏನ ಎಲ್ಲಾ ರೈತರ ಹಠ ತೊಟ್ಟ ಇವತ್ತ ಬೀದಿಗಳನ್ನ ಬಂದ್ ಮಾಡಿ, ರೋಡ್ ರಸ್ತೆಗಳನ್ನ ಬಂದ್ ಮಾಡಿ ಹೋರಾಟ ಮಾಡ್ತಾ ಇದೀವಿ. ಅದಕ್ಕ ಇವತ್ತಿನ ದಿನ ನಾವು ಉದುಪುಡಿ ಗ್ರಾಮದೊಳಗ ಇವತ್ತ ಸನ್ಮಾನ್ಯ ಅಶೋಕನ ಪಟ್ಟಣ್ ಅವರು, ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರು, ಇವರು ಈಗ ಈ ಹೋರಾಟದಾಗ ಪಾಲ್ಗೊಂಡಿದಾರ. ದಯಮಾಡಿ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡೋದೇನಂತಂದ್ರ, ನಮಗ ನ್ಯಾಯ ಸಿಗೋ ಮಠ ಸನ್ಮಾನ್ಯ ಶಾಸಕರು, ಯಾಕಂತಂದ್ರ ಸರ್ಕಾರ ಸರ್ಕಾರನ ಇಲ್ಲಿ ಬಂದೈತೆ ಅಂದಾಗ ಇವತ್ತ ನಮಗ ನ್ಯಾಯ ಸಿಕ್ಕತ್ತೆ ಅಂತ ಒಂದು ಭರವಸೆ ಆಗೈತಿ. ಅದಕ್ಕ ಬಂಧುಗಳೇ, ಇವತ್ತಿನ ದಿನ ಇವತ್ತಿನ ದಿನ ನಾವು ಸನ್ಮಾನ್ಯ ಶಾಸಕರನ್ನ ಒಂದು ಮನವಿ ಮಾಡ್ಕೊಂಡು ಏನಂತಂದ್ರ, ಈ ನಮ್ಮ ಹೋರಾಟದ ಏನ ನಮ್ಮ ಬೇಡಿಕೆ ಐತಿ ಮೂವತ್ತೈದು ನೂರ, ಇದನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ವ್ಯವಸ್ಥೆಯನ್ನ ಮಾಡಬೇಕು.
ಮಾಲಾರ್ಪಣೆ ಇಲ್ರಿ ಅದಕ್ಕ
ಇಲ್ಲ ಆದ್ರೂ ಕೂಡ ನಮ್ಮ ತಾಲೂಕಾವಿ ನಾಯಕರದಾರ, ಅವ್ರು ಮುಟ್ಟಿಸುವಂತ ವ್ಯವಸ್ಥೆ ಮಾಡಬೇಕು. ಅದೇ ರೀತಿಯಾಗಿ ಇವತ್ತಿನ ಹೋರಾಟದೊಳಗ ನಮ್ಮ ರಾಮದುರ್ಗ ತಾಲೂಕಿನೊಳಗ ಸ್ವಲ್ಪ ಅಸ್ತವ್ಯಸ್ತ ಆಗೈತೆ ಅನ್ನೋ ವಿಚಾರ ಗೊತ್ತಾದಾಗ ಇವತ್ತ ಹೋರಾಟಕ್ಕ ರೈತ ಸಂಘದ ವತಿಯಿಂದ ನಾ ತಮ್ಮ ಜೊತೆ ಇದ್ದಾಗ ಸನ್ಮಾನ್ಯ ನಮ್ಮ ನಾಯಕರು ಬಂದಾರ. ಅದಕ್ಕೆ ನಮ್ಮ ಹೋರಾಟಕ್ಕೆ ಮತ್ತಷ್ಟು ಬಲ ಸಿಕ್ಕಂಗಾಗ್ಯದ. ಅದಕ್ಕಾಗಿ ನಾನ್ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ ಸನ್ಮಾನ್ಯ ಶಾಸಕರತ್ಯಕ, ಇವತ್ತ ಏನ ನಮ್ಮ ತಾಲೂಕಿನೊಳಗೆ ಇರ್ತಕ್ಕಂತ ಫ್ಯಾಕ್ಟರಿಯನ್ನ ಚಾಲೂ ಮಾಡಿ ನೀವು ಅನ್ಯಾಯ ಮಾಡಕ್ ಹತ್ತೀರ ಅಂತ ಹೇಳಿ ನಾನು ಗುರ್ಲಾಪುರಕ್ಕೆ ಹೊಂಟಾಗ ನಮ್ಮ ಎಲ್ಲಾ ರೈತ ನಾಯಕರು ತಡೆದ ಅದನ್ನ ನನ್ನ ಇಲ್ಲೇ ಈ ಹೋರಾಟದೊಳಗೆ ಇರ್ಬೇಕಂತ ಹೇಳಿದಾರ. ಅದಕ್ಕ ನಾನು ರಾಮದುರ್ಗ ತಾಲೂಕಿನ ಸಮಸ್ತ ಎಲ್ಲಾ ರೈತರ ಪರವಾಗಿ ನಾನು ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಇವತ್ತ ನಮ್ಮ ಹೋರಾಟದಾಗ ನೀವು ಪಾಲ್ಗೊಳ್ಬೇಕು. ಈ ರೈತರ ನಾಯಕರ ಏನ್ ಹೇಳ್ತಾರಲ್ಲ, ಈ ಫ್ಯಾಕ್ಟರಿ ವಿಚಾರ ಆಗಿರ್ಬೋದು, ಇನ್ನುಳಿದ ವಿಚಾರ ಆಗಿರ್ಬೋದು, ಅದು ಈಡೇರುವವರೆಗೆ ಇವತ್ತು ನಮ್ಮ ಜೊತೆ ಇರ್ಬೇಕಂತ ಹೇಳಿ ತಮ್ಮಲ್ಲಿ ಈ ಸಭೆಯ ಮೂಲಕ ನಾ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಈಗ ಆ ಕೊಪ್ಪದ ಸಾವುಕಾರನು ಒಂದೆರಡು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಮತ್ತು ಸನ್ಮಾನ್ಯ ಶಾಸಕರ ನಮ್ಮ ಜೊತೆನೆ ಇವತ್ತು ಹೋರಾಟದಾಗಿರ್ಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಒಂದ ಹಮ್ಮಿಕೊಂಡಂತ ಈಗ ಎಂಟನೇ ದಿವಸ ಪ್ರಯೋಗ. ಈಗ ಎಂಟನೇ ದಿವಸ ಆದ್ರೂ ಸರ್ಕಾರದ ಒಂದು ಧೋರಣೆ ಇದರ ಸಲುವಾಗಿ ಆ, ಎಲ್ಲರೂ ಚಳವಳಿ ಪ್ರಾರಂಭಿಸಿದ್ದಾರೆ. ಈಗ ನಮ್ಮ ಆ, ನೆಚ್ಚಿನ ನಾಯಕರು ಆದಂತ ಅಶೋಕಣ್ಣ ಪಟ್ಟಣ್ ಅವರು, ನಮ್ಮ ರಾಮದುರ್ಗದ ಶಾಸಕರು, ಅವರು ಸಹ ಈ ಒಂದ ನಾವು ಯಾಕಂದ್ರೆ ಅವ್ರು ಎಲ್ಲಿ ವಿನಂತಿ ನೋಡ್ಕೊಂಡ್ರ ನೀವೆಲ್ಲಾರು ರೈತರ ಬೆನ್ನಾಗಿ ಇರ್ರಿ. ಯಾಕಂದ್ರೆ ರೈತರ ಒಂದ ಏನ ಕೂಗುಗಳನ್ನ ಕೇಳಾಕ ಏನೋ ಸ್ಟ್ರೈಕ್ ಎಲ್ಲೆಲ್ಲಿ ನಡೆದಂತ ಎಲ್ಲೆಲ್ಲಿ ಇರ್ಬೇಕಲ್ಲ, ಅಲ್ಲಿ ಹೋಗಿ ಅವ್ರ ಸಮಾಧಾನ ಹೇಳಿ, ನಾವು ನಿಮ್ಮ ಬೆಂಬಲ ಇದೀವಪ್ಪ, ನಮ್ಮ ಸರ್ಕಾರ ಎಲ್ಲ ನಮ್ದು ಈಗ ಚರ್ಚೆ ನಡೆದೈತಿ. ಮತ್ತ ಈಗಾಗಲೇ ಸಿದ್ದರಾಮಯ್ಯ ಇವತ್ತು ಕರ್ದಾರ, ಕಬ್ಬಿನ ಎಲ್ಲಾ ಫ್ಯಾಕ್ಟ್ರಿಗಳ ಮಾಲಕರು ಕರ್ದಾರ. ಅವ್ರು ಎಷ್ಟ್ ಮಂದಿ ಕೂಡ್ತಾರೋ ಎಷ್ಟ್ ಮಂದಿ ಬಿಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಎಂಬತ್ತು ಎಂಬತ್ತೊಂಬತ್ತು ಸಕ್ರಿ ಫ್ಯಾಕ್ಟ್ರಿ ಇದಾವ ನಮ್ಮ ಕರ್ನಾಟಕದಾಗ. ಅವೆಲ್ಲ ಯಾಕ ಮಂಡ್ಯ ಭಾಗದವ್ರು ಬರುದಿಲ್ಲ. ನಮ್ಮ ಉತ್ತರ ಕರ್ನಾಟಕದವ್ರ ಬಿಜಾಪುರ, ಬಾಗಲಕೋಟೆ, ಬೆಳಗಾವ, ಇವೇನ ಹುಬ್ಬಳ್ಳಿ, ಧಾರವಾಡ ಏನ್ದಾವಲ್ಲ ಅವಷ್ಟ ಹೋಗೋರು. ಯಾಕಂದ್ರೆ ಇಲ್ಲಿ ಒಂದ್ ಕಿಚ್ಚ ಅಲ್ಲಿಲ್ಲ. ಅದಕ್ಕೆ ದಯಮಾಡಿ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಳ್ಳೋದು ಮತ್ತು ಶಾಸಕರಿಗೆ ವಿನಂತಿ ಮಾಡ್ಕೊಳ್ಳೋದು, ಯಾಕಂತಂದ್ರ ಈ ಈಗ ಈಗಾಗಲೇ ನಮ್ಮ ಫ್ಯಾಕ್ಟ್ರಿ ನಿಮ್ ತಾಲೂಕದಾಗ ನಮ್ ಚಾಲೋ ಐತಿ. ಹಾ ಈಗ ನಿನ್ನಿಂದ್ರ ಚಾಲೋ ಐತಿ, ನಿನ್ನಿತನ ಚಾಲೋ ಐತಿ. ಯಾಕಂದ್ರ ಇವ್ರು ಹೇಳಿದ್ರ ಅಧ್ಯಕ್ಷರೇ, ಏನೋ ಗಾಡಿಗಳು ಬಾಳ್ ಬಾಳ್ ನಿಂತಾವು, ಒಳಗು ನಿಂತಾವು ಮತ್ತು ಹೊರಗೆ ರಸ್ತಾ ಮೇಲೆ ಕೂತಾವು, ಪಬ್ಲಿಕ್ ತೊಂದರೆ ಆಗಬಾರ್ದು ಸಲುವಾಗಿ ಅದನ್ನ ಕ್ರಷಿಂಗ್ ಮಾಡ್ರಿ, ಉಳ್ದದ್ದು ನೀವು ಆ ಓಡ್ನಿ ಕೊಡ್ಬ್ಯಾಡ್ರಿ ಅಂತ ಹೇಳಿ ವಿನಂತಿ ಮಾಡ್ಯಾರ. ಆದ್ರೂ ಕೊಡಾಕತ್ತಾರ. ಅದಕ್ಕ ಅವ್ರಿಗೆ ನೀವು ಎಂ ಡಿ ಅವ್ರಿಗೆ ಮಾತಾಡ್ತಿರೋ, ಅಧ್ಯಕ್ಷರಿಗೆ ಮಾತಾಡ್ತಿರೋ ನೋಡ್ರಿ. ಯಾಕ ನಾವು ಅಧ್ಯಕ್ಷ ಐತಿದ್ವು, ಅವ್ರು ಬೆಂಗಳೂರಾಗ ಹಾಸ್ಪಿಟಲ್ಗಳು ಇದಾರಂತ ಮಲ್ಲಾನಗ ಹೆಚ್ಚಿ ಮಾತಾಡಿವ್ರಿ. ನೀವು ಮಲ್ಲಾನಿಗೆ ಹೇಳ್ಬಿಡ್ರಿ, ಫ್ಯಾಕ್ಟ್ರಿ ಬಂದ್ ಇಡ್ರಿಪ್ಪ, ಅದಕ್ಕೆ ಎಲ್ಲಾ ಫ್ಯಾಕ್ಟ್ರಿಗಳು ಚಾಲ ಆದಂಗ ಅವ್ರು ಚಾಲೂ ಮಾಡ್ಲಿ. ಯಾಕಂತಂದ್ರ ಘೋಷಣೆ ಮಾಡ್ಬೇಕ್ರೆ, ಇಲ್ಲಾಂದ್ರೆ ಇವರ ಮೂರ್ ಸಾವಿರದ ನಾಲ್ಕುನೂರು ಕೊಡ್ತಾರ ಅಂತಂದ್ರೆ ನಾವ್ ಬಂದ್ ನಿಂದಿರ್ತೀವಿ ಅಲ್ಲಿ. ಎಲ್ಲಾ ಮಂದಿ ರೈತರಿಗೆ ಮಾಡೋಣ, ನೀವು ಅದು ಹೆಚ್ಚು ಪ್ರಯತ್ನ ಮಾಡ್ರಿ ಅಂತ ಹೇಳಿ ಕ್ಯಾಸಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡ ಅಚಾನಕ್ ನೀವು ನಮ್ಗೆ ಕೈ ಸಿಕ್ಕಿರಿ. ಅದಕ್ಕೆ ದಯಮಾಡಿ ರೈತರ ಪರವಾಗಿ ರೈತರ ಪರವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಶೀಘ್ರವಾಗಿ ಇದನ್ನ ಬಗೆಹರಿಸಬೇಕು, ಇಲ್ಲ ಬಹಳ ನಮ್ಗೆ ತೊಂದರೆ ಆಗ್ತದೆ, ರೈತರು ಬಹಳ ಅನ್ಯಾಯ ಆಗ್ತದೆ, ಬಹಳ ಬಡವರಿದ್ದಾರೆ ಅಂತೆಲ್ಲ ಹೇಳಿದ ಕಾರಣದಿಂದ ನಿನ್ನೆ ಕ್ಯಾಬಿನೆಟ್ ಒಳಗೆ ಎಲ್ಲಾ ರೈತರು ಕರೆಸಿ ಪರ್ಸನಲ್ ಮಾತಾಡ್ತೀನಿ ಅಂತ ಹೇಳಿ ಕರೆ ಕೇಳಿದ್ದಾರೆ. ಅವ್ರು ಎಷ್ಟು ಜನ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇವತ್ತು ಅದನ್ನ ನೋಡ್ಕೊಂಡು ಆಮೇಲೆ ಈಗ ನನ್ ನಾನು ಬರ್ಬೇಕಾದ್ರೆ ನಿನ್ನೆ ಧನಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ಹೋಗ್ತಾ ಇದ್ವು ನನ್ನ ಗಾಡಿಗಳು. ನಾನು ಇವಾಗ ಬರ್ತಾ ಕೇಳಿದೆ, ಧನಲಕ್ಷ್ಮಿ ನಡೀತಾ ಇದ್ದೀರಪ್ಪ ಅದು ಹೆಂಗೆ ಅಂತ. ಈಗ ಫೋನ್ ಮಾಡಿ ಕೇಳಿದ್ವಿ. ಇಲ್ಲ ಅವ್ರೇನೋ ನಿನ್ನೆ ಅಧ್ಯಕ್ಷರು ಎಲ್ಲ ಏನೋ ಮೀಟಿಂಗ್ ಎಲ್ಲ ಸೇರಿದ, ಮೀಟಿಂಗ್ ಸೇರಿ ಅವರೆಲ್ಲ ಅಲ್ಲಿರೋ ರೈತರು ಅವರೆಲ್ಲ ಏನೋ ಒಪ್ಕೊಂಡಿದ್ದಾರೆ, ಮೂರ್ ಸಾವಿರದ ಇನ್ನೂರ ಐವತ್ತಕ್ಕೆ ಅಂತ ಒಪ್ಕೊಂಡಿದ್ದಾರೆ ಅಂತ ನನಗೆ ಹೇಳಿ ಯಾರು ಫೋನ್ ಮಾಡಿ ಕೇಳಿದ್ರೆ ಒಪ್ಕೊಂಡಿದ್ದಾರೆ ಸರ್, ನಾವು ಶುರು ಮಾಡಿದ್ವಿ ಸರ್, ನಮ್ಗೆ ನಾವು ಅಂತ ಹೇಳಿ. ನಾನೇನು ಅನ್ಕೊಂಡೆ, ಈಗ ಸದ್ಯಕ್ಕೆ ಮೂರ್ ಸಾವಿರದ ಇನ್ನೂರ ಐವತ್ತು ಒಪ್ಕೊಂಡಿರ್ಬೋದು, ಮುಂದೆ ಏನ ಅಕಸ್ಮಾತ್ ಮೂರ್ ಸಾವಿರದ ಐನೂರು ಫಿಕ್ಸ್ ಆಗ್ತದೆ, ಎಷ್ಟಾಗ್ತದೆ ಮಾಡಿದ್ಮೇಲೆ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿರ್ಬೇಕು ಅಂತ ನಾನು ತಿಳ್ಕೊಂಡೆ. ಆದ್ರೆ ಅವರು ಇಲ್ಲ ಇಲ್ಲ ಮೂರ್ ಸಾವಿರದ ಇನ್ನೂರ ಐವತ್ತರ ಮೇಲೆ ನಾವು ಕೊಡಲ್ಲ, ಅಷ್ಟಕ್ಕೆ ಫಿಕ್ಸ್ ಮಾಡಿ ಅಷ್ಟಕ್ಕೆ ಒಪ್ಕೊಂಡಂತೆ ಅಂತ ಈಗ ಫೋನಿಗೆ ಮಾತಾಡ್ತ ಹೇಳಿದ್ರು. ಆಯ್ತು ಬಿಡಪ್ಪ, ಅದು ಮಾತಾಡೋಣ ನಾವು ಎಂತ ಅಂತ ಹೇಳ್ಕೊಂಡ್ ಬಂದೆ. ಈಗ ಮುಂದೆ ಬರುತ್ತ ದಿನಗಳಿಗೆ ಇವತ್ತೇ ನಾನು ಮತ್ತೆ ವಾಪಸ್ ಹೋಗ್ಬೇಕಂತ ಇದ್ದು ಬೆಂಗಳೂರಿಗೆ ಹೋಗಿ ಆದಷ್ಟು ಮಾಡಿ ಆದಷ್ಟು ಎಲ್ಲರ ರೈತರ ಪರವಾಗಿ ನಾವು ಇನ್ನೂ ಒಂದು ಸ್ವಲ್ಪ ಎಲ್ಲ ಶಾಸಕರು ಸೇರಿ ಅವ್ರಿಗೆ ಸ್ವಲ್ಪ ಇದು ಹಾಕಿ ಪ್ರೆಷರ್ ಹಾಕಿ ಆದಷ್ಟು ನಿಮ್ಮ ಬೇಡಿಕೆಯನ್ನು ಈಡೇರಿಸೋಕೆ ಪ್ರಯತ್ನ ಪಡ್ತೀನಿ ಅಂತ ನಾನು ಇದು ಇದು ಸಭೆ ಮುಖಾಂತರ ಹೇಳ್ತೀನಿ.
ಬಸ್
ಸರ್, ನೀರಾವರಿ ಕಿನಾಲ್ ಒಂದು.
ವೀರಭದ್ರ ಯತ್ನ ವೀರಭದ್ರ ಮಾಡ್ಕೊಂಡು ಆಮೇಲೆ ಕೆನಾಲ್ ಚೇಂಜ್ ಮಾಡ್ಬೇಕು, ಇಲ್ಲ ಏನ್ ಪ್ರಯೋಜನ ಆಗಲ್ಲ. ಅದರಿಂದ ವೀರಭದ್ರ ಯತ್ನ ನೀರಾವರಿ ಇನ್ನೊಂದು ಮೂರು ತಿಂಗಳೊಳಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಇನ್ನು ಒಂದು ವರ್ಷದೊಳಗೆ ನೀರಾವರಿ ಅದ ಕಂಪ್ಲೀಟ್ ಹಂಡ್ರೆಡ್ ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ತೀವಿ.
ಕಾಂಟ್ರಾಕ್ಟರ್ ಮೊದಲಿನ ಕೊಟ್ಟರು ಮತ್ತೆ ಯಾರ್ದ ಕೊಟ್ಟರು ಆ ಚೇಂಜ್ ಮಾಡ್ರಿ ಮತ್ತೆ ಅವ ಆದ್ರ
ಇಲ್ಲ ಅವ್ನು ಚೇಂಜ್ ಮಾಡ್ತಾ ಇದ್ದೀವಿ ಚೇಂಜ್ ಮಾಡ್ತಾ ಇದ್ದೀವಿ.
ಅಲ್ಲ, ನಾವು ಹಾಕಿ ಆ ನೂರಕ್ಕೆ ನೂರು ಪರ್ಸೆಂಟ್ ವೀರಭದ್ರ ಅವ್ರಿಗೆ ನಾನು ಮಾಡ್ಕೊಡ್ತೀನಿ.
ಬಂದ್ ಮಾಡುದಿಲ್ಲ. ಆಯ್ತು ಆಯ್ತು.
ಅದು ವೀರಭದ್ರ ಒಂದು ಕೊಡೆ ಆದ ಕೂಡಲೇ ಆಟೋಮೆಟಿಕ್ ಕೆನಾಲ್ ಕ್ಲೀನ್ ಮಾಡಿಸ್ಕೊಡ್ತೀನಿ. ಇಲ್ಲ, ಈಗ ಮಾಡಿದ್ರೆ ಮತ್ತೆ ಅದು ಕಂಡು ಮತ್ತೆ ಬಿಡುತ್ತೆ.
ಮತ್ತು ಬೆಳೆದ ಬಿಡೋದು.
ಅದರಿಂದ ವೀರಭದ್ರ ರೈತರಿಗೆ ಏನ್ ಬೇಕಾದ್ರೆ ಅನುಕೂಲ ಮಾಡಕ್ಕೆ ನಾನು ಮಾರುತಿ ಅವ್ರಿಗೆ ಗೊತ್ತಿದೆ. ಅವ್ರ ತಂದೆ ಇದ್ದಾಗ ಕೂಡ ಪಾಪ ನಲವತ್ತು ವರ್ಷದಿಂದ ಹೋರಾಡಿದ್ರು ವೀರಭದ್ರ ಅವ್ರಿಗೆ, ಆಗಿರಲಿಲ್ಲ. ಕೊನೆಗೆ ಹಿಂದೆ ಹಿಂದಿನ ಪೀರಿಯಡ್ಗೆ ಐದ್ನೂರ ಅರವತ್ತಾರು ಕೋಟಿ ರೂಪಾಯಿ ಕೊಟ್ಟು ನಾನು ವೀರಭದ್ರ ಮಾಡಿಸ್ದೆ. ಆದ್ರೆ ಹಿಂದಿನ ಸರ್ಕಾರ ಮಾಡ್ಬೋದಾಯ್ತು. ನಾವು ಅವಾಗ ಏನ್ ಮಾಡಿದ್ವಿ ಅಷ್ಟೇ. ಆಮೇಲೆ ಐದು ವರ್ಷ ಏನ್ ಮಾಡ್ಲೇ ಇಲ್ಲ. ಅದು ಯಾಕೆ ಮಾಡ್ಲಿಲ್ಲ, ಏನ್ ಕತೆ ನಮ್ಗೆ ಗೊತ್ತಾಗಿಲ್ಲ. ಈಗ ಸಿದ್ದರಾಮಯ್ಯ ನಬಾರ್ಡ್ ಒಳಗೆ ರೊಕ್ಕ ಹಾಕ್ಸಿ ನಾನು ಇನ್ನೊಂದು ಎರಡು ಮೂರು ತಿಂಗಳ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಿಮ್ ಜೊತೆ ಇರ್ತೀವಿ ನಾವು, ಯಾವ ಗ್ಯಾರಂಟಿ.
ಇದೊಂದ ಸರ ಇದು.